ಈ ಭೂಮಿ ಮೇಲೆ ಇರಲಿಲ್ಲ, ಗ್ರಹದಲ್ಲಿದ್ರು, ಬೇರೆ ಗ್ರಹದಲ್ಲಿ ಓಡಾಡ್ತಾ ಇದ್ರು ಅವರು. ಯಾಕಂದ್ರೆ ಅಲ್ಲೆಲ್ಲ ಜಮೀನ್ ಸಿಗತ್ತೆ ಅಂತ ನೋಡ್ಕೊಂಬರಕ್ ಹೋಗಿದ್ರು. ಆರು ಕೋಟಿಗಳು ಸುರಿದ್ರು ಪ್ರದೀಪ್ ಈಶ್ವರ್ ಅವ್ರ ಮೇಲೆ ಸೋಲುವಂತ ಪರಿಸ್ಥಿತಿ ಆಯ್ತು. ಆಕಾಶದಲ್ಲಿ ಆಡ್ತಾ ಇದ್ದೀರೋ ಇಲ್ಲೋ ಇದೆಲ್ಲ ನಮಗ್ ತಮಗ್ ಗೊತ್ತಿದೆ. ನಾನ್ ಮೊನ್ನೆ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮದಂದು ಏನೇನು ನಾವು ಕ್ರಮಗಳು ಆಗಿದ್ದಾವೆ ಅಂತಕ್ಕಂಥದ್ರ ಬಗ್ಗೆ ಹೇಳಿದ್ದೀನಿ. ಅವೆಲ್ಲ ಇವತ್ತು ನಿಮ್ಗೆ ಕಣ್ಮುಂದೆ ಗೋಚರಿಸ್ತವೆ. ಅದರಿಂದ ನನ್ಕಿಂತ ಹತ್ತು ಪಟ್ಟು ಅಧಿಕಾರ ನೋಡಿದ್ದಾರೆ. ಅದಕ್ಕೆ ನಾ ಸುಮಾರು ಕೋಟಿಗಳು ಸುರಿದ್ರು ಪ್ರದೀಪ್ ಈಶ್ವರ್ ಅವ್ರ ಮೇಲೆ ಸೋಲುವಂತ ಪರಿಸ್ಥಿತಿ ಆಯ್ತು. ಅದರಿಂದ ಅವರ ಹೇಳಿಕೆಗಳು, ಅವರ ದ್ವಂದ್ವ ನಿಲುವು, ಅವರ ಕಮಿಷನ್ನು ವ್ಯವಸ್ಥೆ, ಅವರ ಏನು ಕಾಮಾಲಿ ಕಣ್ಣಲ್ಲಿ ನೋಡ್ತಾರೆ, ಅದಕ್ಕೂ ನಮಗೂ ಬಹಳ ಅಜಗಜಾಂತರ ಇದೆ. ಅವರ ಆಡಳಿತ ವೈಖರಿಗೂ ನಮಗೂ ಬಹಳ ಅಜಗಜಾಂತರ ಇದೆ. ನಾವು ಎಷ್ಟು ಸಭೆಗಳು ಮಾಡಿದ್ದೀವಿ, ಡೀಮ್ಡ್ ಫಾರೆಸ್ಟ್ ವಿಚಾರದಲ್ಲಿ ನಾವು ಏನೇನು ಕ್ರಮ ತಗೊಳ್ತಾ ಇದ್ದೀವಿ, ಇವೆಲ್ಲವನ್ನು ಅವರ ವೈಫಲ್ಯಗಳ ಕಾರಣದಿಂದ ಅವರು ಗಾಳಿಯಲ್ಲೆಲ್ಲ, ಅವರು ಬೇರೆ ಗ್ರಹದಲ್ಲಿದ್ದರು. ನಾನು ಕನಿಷ್ಠ ಈ ಭೂಮಿ ಮೇಲೆ ಗಾಳಿಯಲ್ಲೇ ಓಡಾಡ್ತಾ ಇದ್ದೀನಿ ಅಂತ ಭಾವಿಸ್ಕೊಳ್ಳಿ. ಆದ್ರೆ ಅವರು ಈಗ ಈ ಭೂಮಿ ಮೇಲೆ ಇರ್ಲಿಲ್ಲ, ಗ್ರಹದಲ್ಲಿದ್ರು, ಬೇರೆ ಗ್ರಹದಲ್ಲಿ ಓಡಾಡ್ತಾ ಇದ್ರು ಅವರು. ಯಾಕಂದ್ರೆ ಅಲ್ಲೆಲ್ಲ ಜಮೀನ್ ಸಿಗತ್ತೆ ಅಂತ ನೋಡ್ಕೊಂಬರಕ್ ಹೋಗಿದ್ರು. ಆದ್ರಿಂದ ಅವರು ಸ್ಪೆಷಲ್ ಫ್ಲೈಟ್ಸ್ ಇನ್ನೊಂದು ಮತ್ತೊಂದು ಅವರ ಆ ಒಂದು ಶೈಲಿ ನಮಗ್ ಬರಕ್ ಸಾಧ್ಯನೇ ಇಲ್ಲ. ಅದರಿಂದ ಅವರಿಂದ ನಾನು ಪಾಠ ಹೇಳ್ಸ್ಕೊಳ್ಳುವಂತ ಮಟ್ಟದಲ್ಲಿ ನಾನಿಲ್ಲ. ನನಗೇನು ನನ್ನ ಹಿನ್ನೆಲೆ ಏನು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಇದು ತೆರೆದ ಪುಸ್ತಕ. ನಾನು ಮೊನ್ನೆನೇ ಹಲವಾರು ಬಾರಿ ಚಾಲೆಂಜ್ ಮಾಡಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ. ಅವರ ಆದಾಯಗಳು, ನಮ್ಮ ಆದಾಯಗಳು, ನಮ್ಮ ಇತಿಮಿತಿಗಳು, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ, ನಾವು ಎಷ್ಟು ಸತಿ ಎಷ್ಟು ವರ್ಷ ರಾಜಕಾರಣದಲ್ಲಿದ್ದೀವಿ, ಅವ್ರು ಎಷ್ಟು ವರ್ಷ ಆಯಿತು, ಅವರು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಅವ್ರ ಹೇಳಿಕೆಗಳು ಪಾಪ ಕೊಡ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಸಾಧಾರಣ. ನಾವು ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಹತ್ರ ಇದೆ, ದಾಖಲೆಗಳು ನಮ್ಮ ಹತ್ರ ಇದೆ.